Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಜನವರಿಲಿಂದ ಈ ವೀರಭದ್ರೇಶ್ವರ ಒಂದು ಪಾಲ್ಕಿ ಮಹೋತ್ಸವ ಸುಮಾರು 13 ದಿವಸ ದಿನನಿತ್ಯ ಈ ಪಾಲ್ಕಿ ಮಹೋತ್ಸವ ಇರುತ್ತೆ. ಇವತ್ತು 14ನೇ ಜನವರಿ ಪ್ರಾರಂಭದ ಸಂಕ್ರಾಂತಿ ಪ್ರಯುಕ್ತ ಇವತ್ತಿಂದ ಹಿಡಿದು ಪ್ರಾರಂಭ ಆಗುತ್ತೆ. ಅದೇ ರೀತಿ ಸುಮಾರು ಜನವರಿ 26ರ ತನಕ ಈ ಜಾತ್ರೆ ಮಹೋತ್ಸವದ ಒಂದು ಪಾಲ್ಕಿ ಇರುತ್ತೆ. ಅದೇ ರೀತಿ ಈ ಜಾತ್ರೆ ಅಂದರೆ ಮೊನ್ನೆ 10ನೇ ತಾರೀಕು ಎಣ್ಣೆ ಹಚ್ಚುವಂಥ ಕಾರ್ಯಕ್ರಮ ಅವತ್ತಿನ ಹಿಡಿದೇ ಜಾತ್ರೆ ಸ್ಟಾರ್ಟ್ ಆಗ್ತು. ಆದರೆ ಪಾಲ್ಕಿ ಮಹೋತ್ಸವ 14ನೇ ಜನವರಿಲಿಂದ ಸ್ಟಾರ್ಟ್ ಆಗೋ ಕಾರಣ ಇವತ್ತು ಪಾಲ್ಕಿ ಮಹೋತ್ಸವ ಒಳ್ಳೆಯ ರೀತಿಯಿಂದ ಪ್ರತಿ ವರ್ಷ ಎಲ್ಲ ಭಕ್ತಾದಿಗಳು, ಎಲ್ಲ ಸೇವಕರು, ಎಲ್ಲ ಭಕ್ತಾದಿಗಳು ಈ ಪಾಲ್ಕಿನಲ್ಲಿ ಪಾಲ್ಗೊಂಡು ಎಲ್ಲ ರೀತಿಯಿಂದ ಯಶಸ್ವಿಯಾಗಿ ಎಲ್ಲ ಶ್ರಮಿಸ್ಕೊಂಡು ಹೋಗ್ತಾಯಿದ್ದಾರೆ. ಅದರ ಹಾಗೆ ಈ ಒಂದು ಜಾತ್ರೆ ಮಹೋತ್ಸವ ಏನು ಇವತ್ತು ಕರ್ನಾಟಕ ಅಲ್ಲದೆ, ಇವತ್ತು ಹುಮನಾಬಾದ್ ಅಲ್ಲದೇ ಇಡೀ ದೇಶಾದ್ಯಂತ ವಿಶೇಷವಾಗಿ ಇವತ್ತು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ಅನ್ಯ ರಾಜ್ಯಗಳಿಂದ ಅನೇಕ ಭಕ್ತಾದಿಗಳು, ಸಾವಿರಾರು ಲಕ್ಷಗಟ್ಟಲೆ ಭಕ್ತಾದಿಗಳು ಈ ವೀರಭದ್ರೇಶ್ವರ ಒಂದು ಆಶೀರ್ವಾದ ಪಡ್ಲಿಕ್ಕೆ ಬರ್ತಾರೆ. ಹಾಗೆ ಈ ಒಂದು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ವಿಶೇಷತೆ ಏನಂತಂದರೆ, ಇವತ್ತೇನು ಬಂದಂಥ ಭಕ್ತಾದಿಗಳು ಶಾಲ್ ಹಚ್ಚುವಂಥ ಕಾರ್ಯಕ್ರಮ, ಎಲ್ಲ ಬಂದಂಥ ಭಕ್ತಾದಿಗಳು ಒಂದು ಶಾಲ್ ವೀರಭದ್ರೇಶ್ವರಿಗೆ ಹಚ್ಚಬೇಕು. ಶಾಲ್ ಹಚ್ಚಿ ಮತ್ತು ಅಗ್ಗಿ ತುಳಿತಂಥ ಕಾರ್ಯಕ್ರಮ ಬಹಳ ಪುರಾತನ ಸಮಯದಿಂದ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಮೊನ್ನೆನೂ ಕೂಡ ನಾವು ಏನು ವೀರಭದ್ರೇಶ್ವರ ಒಂದು ಜಾತ್ರಾ ಮಹೋತ್ಸವದ ಸಭೆ ಇತ್ತು, ಅದರಲ್ಲೂ ಕೂಡ ನಾವು ಎಲ್ಲ ಅಧಿಕಾರಿಗಳಿಗೆ ಮತ್ತು ಎಲ್ಲ ನಮ್ಮ ಏನು ವೀರಭದ್ರೇಶ್ವರ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಕ್ತಾದಿಗಳು ಏನು ಸೇವೆ ಸಲ್ಲಿಸ್ತಾ ಇದ್ದರು, ಏನು ಪ್ರತಿ ವರ್ಷದಂಥ ಅಲ್ಲಿ ಯಾರಿಗೆ ಯಾವುದೇ ಇದು ಇರಲ್ಲ, ಆದರೂ ಕೂಡ ಸಾವಿರಾರು ಭಕ್ತಾದಿಗಳು ತನ್ನ ಸ್ವಂತ ಸೇವೆಯಲ್ಲಿ ಸುಮಾರು 3-4 ದಿವಸ ರಾತ್ರಿ ಹಗಲಂಬಲೇ ಸೇವೆ ಮಾಡ್ಲಿಕ್ಕೆ ಬರ್ತಾರೆ. ಅವರಿಗೂ ಕೂಡ ನಾನು ಏನು ಪ್ರತಿ ವರ್ಷದಂತೆ ಎಲ್ಲ ಇವತ್ತು ಏನು ಈಗ ಅಗ್ಗಿ ತುಳಿತಂತ ಇರ್ಬೋದು, ಪಾಲಕಿ ಉತ್ಸವ ಇರ್ಬೋದು, ಮತ್ತು ಕುಸ್ತಿ ಅಂತ ಇರ್ಬೋದು, ತೇರು ಎಳೆದಂಥ ಇದು ಇರ್ಬೋದು, ಯಾರ್ಯಾರ್ದು ಒಂದೊಂದು ಸಮಿತಿ ಇದೆ, ಆ ಸಮಿತಿ ಮುಖಾಂತರ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಈ ವರ್ಷವೂ ಕೂಡ ಭಾಳ ಒಳ್ಳೆ ವಿಜೃಂಭಣೆಯಿಂದ ಮತ್ತೆ ಏನೋ ಚೇಂಜಸ್ ಅಂತಂದರೆ ಒಳ್ಳೆ ರೀತಿಯಿಂದ ಮತ್ತೆ ಏನೇನು ಆಗಬೇಕು ಅವೆಲ್ಲನೂ ಕೂಡ ಈ ವರ್ಷ ಕೂಡ ಮಾಡೋಣ. ಯಾಕಂತಂದರೆ 2-3 ವರ್ಷ ಈ ಕೋವಿಡ್ ಸಂದರ್ಭದಲ್ಲಿ ಜಾತ್ರೆ ಮಹೋತ್ಸವ ಭಾಳ ಅದ್ಧೂರಿಯಾಗಿ ಆಗಿಲ್ಲ. ಆದ ಕಾರಣ ಈ ವರ್ಷ ಭಗವಂತನ ಒಂದು ಕೃಪೆ ಆಶೀರ್ವಾದದಿಂದ ಎಲ್ಲನೂ ಕೂಡ ಒಳ್ಳೆಯದಿದೆ. ಅದೇ ರೀತಿ ಈ ವರ್ಷ ಜಾತ್ರೆ ಮಹೋತ್ಸವ ಎಲ್ಲರೂ ಕಲ್ತಿ ಇವತ್ತು ನಾನು ನೀನು ಅಂಬಲೇ ಎಲ್ಲ ಭಕ್ತಾದಿಗಳು ಒಳ್ಳೆಯ ರೀತಿಯಿಂದ ಈ ಒಂದು ಜಾತ್ರಾ ಮಹೋತ್ಸವ ಆಚರಣೆ ಮಾಡಿಕೊಂಡು ವಿಶೇಷವಾಗಿ ಇವತ್ತು ತಾವೆಲ್ಲ ಕೂಡ ನೋಡ್ಬೋದು. ಸುಮಾರು ವರ್ಷಗಳಿಂದ ಯಾವಾಗ ನಮ್ಮ ಸೋದರಾದಂಥ ದಿವಂಗತ ಶರಣಪ್ಪ ಪಾಟ್ಲವರು ಈ ಒಂದು ದಾಸೋಹ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾಯಿದ್ದರು. ಈಗ ಅವರು ಒಬ್ಬರೇ ಅಲ್ಲ, ಅವ್ರ ಸರಿ ಸಂಗಡಿಗರು ಅನೇಕ ಜನರು ಈ ಒಂದು ದಾಸೋಹ ಕಾರ್ಯಕ್ರಮವನ್ನು ಕೂಡ ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಬಂದಿದ್ರು. ಅದೇ ರೀತಿ ಇವತ್ತು ನಮ್ಮ ಹುಮ್ನಾಬಾದ್ನಲ್ಲಿ ಕೂಡ ಅನೇಕ ಭಕ್ತಾದಿಗಳು ಇರ್ಬೋದು, ಗಣ್ಯ ವ್ಯಕ್ತಿಗಳಿರ್ಬೋದು, ಈ ದಾಸೋಹ ಒಂದು ಕಾರ್ಯಕ್ರಮ ಕೂಡ ಒಳ್ಳೆಯ ರೀತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬಂದಂಥ ಭಕ್ತಾದಿಗಳು ಈ ಪ್ರಸಾದ ವ್ಯವಸ್ಥೆ ಯಾರೂ ಕೂಡ ಬಂದು ಹಸಿವಿಲಿಂದ ಹೋಗಬಾರ್ದಂತ ಎಲ್ಲ ಭಕ್ತಾದಿಗಳು ಇವತ್ತು ಬೆಳಗ್ಗೆ ಮುಂಜಾತ ನಾಷ್ಟಲಿಂದ ರಾತ್ರಿ 10 ಗಂಟೆ 11 ಗಂಟೆ ಊಟ ತನಕನೂ ಯಾರು ಬಂದವರಿಗೂ ಕೂಡ ಆ ದಾಸೋಹ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾರೆ. ಆ ಭಗವಂತ ಅವರಿಗೂ ಕೂಡ ಒಳ್ಳೇದು ಮಾಡಲಿ, ಅವರಿಗೂ ಕೂಡ ಆ ಭಗವಂತ ಆಶೀರ್ವಾದ ಮಾಡಲಿ. ಅದರ ಹಾಗೆ ಇವತ್ತೇನು ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಯುವಕರು ವಿಶೇಷವಾಗಿ ಹಿರಿಯರ ಒಂದು ಮಾರ್ಗದರ್ಶನ, ಯುವಕರ ಒಂದು ಇದರಿಂದ ಈ ಜಾತ್ರಾ ಮಹೋತ್ಸವದಲ್ಲಿ ಏನು ಹಗಲು ರಾತ್ರಿ ಎಂಬಲೇನೆ ಪಾಲ್ಗೊಂಡು ಆ ಪಾಲ್ಕಿ ಮಹೋತ್ಸವ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತಾರೆ. ಅವರಿಗೂ ಕೂಡ ನಾನು ಆ ಭಗವಂತ ಒಳ್ಳೆಯಾಗಲಿ ಆಶೀರ್ವಾದ ಮಾಡಲಂತ ಹೇಳಿ ನಾನು ಎರಡು ಮಾತು ಮುಗಿಸಿ ಧನ್ಯವಾದ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಶುಭಾಶಯ ಕೋರುವವರು ಸಂಪರ್ಕಿಸಿ 7676108185.